ಇದೆಂತಹ ಪಕ್ಷಿ ನೋಟ! ಈ ವನದೇವಿಯ ಮಡಿಲಲ್ಲಿ ಉಲ್ಲಾಸದಿಂದ ಹಕ್ಕಿ ಪಕ್ಷಿಗಳು ಎಷ್ಟೊಂದು ಹಾಡಿ ಕುಣಿಯುತ್ತಿವೆ, ನಲಿಯುತ್ತಿವೆ. ನನಗೂ ಕೂಡ ಅವುಗಳಂತೆ ನಲಿಯುವ ಆಸೆ, ಹಾಡಿ ಕುಣಿಯುವ ಆಸೆ.
ಆಹಾ ಎಂತ ಕ್ಷಣ ನೆನೆದರೆ ತಲ್ಲಣ ತಂತಾನೇ ಎದೆಯಲಿ ಪ್ರೀತಿಯ ನರ್ತನ. ಇದು ಯಾವಾಗ ಏನಾಯ್ತು ಯಾಕೆ ಅಂತ ಗೊತ್ತೇ ಆಗಲಿಲ್ಲ. ಈ ಪ್ರೀತಿಯಲ್ಲಿ ನಿಂತ ಮಾಯ ಮಂತ್ರ ಒಂದು ತಿಳಿಯಲಿಲ್ಲ. ಲಲಲಲಲಲಲ, ಲಲಲಲಲಲಲ.
ಇವಳ್ಯಾವ ಚಪಲಾಕ್ಷಿ ಚತುರ್ಯ ಚಂದರಾಂಗಿಯೇ ಇರಬೇಕು. ಕೆಸರಿನಲ್ಲಿ ಚೆಲುವಿನ ಕಮಲ ಅರಳಿದಂತಾಗಿದೆಯಲ್ಲ. ಇವಳು ಸುಂದರಿಯೋ ಇಲ್ಲ ಸುರಲೋಕದ ಸುಂದರಾಂಗಿಯೋ? ಏನೆಂದು ವರ್ಣಿಸಲಿ ಇವಳನ್ನು? ಆಗಸದ ಕತ್ತಲೆಯಲ್ಲಿ ಕಂಗೊಳಿಸಿ ಬರುವ ಮಿಂಚಿನ ಬೆಳಕಂತೆ ಇವಳ ಹೊಂಗಿರಣ. ವೇಷಭೂಷಣವಿಲ್ಲದೆ ರಾಜ್ಯ ನರ್ತಕಿಯಂತ ಶೋಭಿಸಿ ಕಾಣುವ ಇವಳು ನನಗೆ ತಕ್ಕಂತ ಶ್ರೀರತ್ನವೇ ಸರಿಯ. ಇವಳನ್ನು ವರಿಸಲೇಬೇಕು. ಹಾ ಭಾರತೀ,
ಯಾರ್ ನೀನು?
ಹೆದರಬೇಡ, ನಾನೇ ಈ ನಾಡಿನ ಹೆಸರಾಂತ ಉದ್ಯಮಿ ಚಕ್ರವರ್ತಿ ಚಂದ್ರಕಾಂತನ ತಮ್ಮ ಲಕ್ಷ್ಮೀಕಾಂತ.
ಥೂ, ನೀಚ, ನೀನೇ ಕಿಲ್ಲಿ.
ನಾನೇಕೆ ಇಲ್ಲಿ? ಇದೆಂತ ವಿಚಿತ್ರದ ಮಾತು! ಈ ಸುಂದರ ಉದ್ಯಾನವನದಲ್ಲಿ ಸೂರ್ಯನ ಕಿರಣಕ್ಕೆ ಅರಳಿ ನಗುವ ಹೂವಿಗೆ ಜೇಂಕರೀಚಿ ಹಾಡುತ್ತಾ ಹಾರಿ ಬಂದು ಚುಂಬಿಸೋ ದುಂಬಿಗೆ ನೀನೇಕೆ ಇಲ್ಲಿಗೆ ಬಂದಿರುವೆ ಎಂದು ಹೇಳಿದರೆ ಆ ದುಂಬಿ ಏನೆಂದು ಉತ್ತರಿಸಬೇಕು? ನೀನೇ ಹೇಳು.
ಬಾಯ್ ಮುಚ್ಚೋ ಹುಚ್ಚ. ಮಾತನಾಡದ ಹೂವಿಗೆ ದುಂಬಿಗಳು ಅನೇಕ, ಆದರೆ ಮಾತನಾಡುವ ಈ ಹೂವಿಗೆ ಅದು ನಾ ಬಯಸಿದ ದುಂಬಿ ಒಂದೇ ಮಾತ್ರ.
ನಿಜ ಭಾರತಿ, ನಿಜ. ಸರಿಯಾದ ಉತ್ತರವನ್ನೇ ಹೇಳಿದಿ ನೀನು. ಮಾತನಾಡುವ ಆ ಹೂವಿಗೆ ಮುತ್ತಿಕೋ ದುಂಬಿಗಳು ಅನೇಕ, ಆದರೆ ಮಾತನಾಡುವ ಹೂವಾದ ನಿನಗೆ ಈ ಲಕ್ಷ್ಮೀಕಾಂತನೆಂಬ ದುಂಬಿ ಒಂದೇ ಅಲ್ಲವೇ?
ಲಕ್ಷ್ಮೀಕಾಂತ, ಅದು ನೀನಲ್ಲ.
ಯಾಕೆ ಭಾರತಿ, ಯಾಕೆ ಸಿಟ್ಟು? ನಿನ್ನ ಮಾತಿನ ಮಂಟಪಕ್ಕೆ ನಾನೇ ಉತ್ತರ ಕೊಟ್ಟಿದ್ದು. ಯಾಕೆ ವ್ಯರ್ಥ ವಿಚಾರಿಸಿ ನಿನ್ನ ಬುದ್ಧಿ ಭ್ರಮೆ ಮಾಡಿಕೊಳ್ತಿರುವೆ? ಅರಸನಾಗಿ ಮೆರೆಯುವ ರಸಿಕ ತಾನಾಗೆ ನಿನ್ನಲ್ಲಿಗೆ ವರಿಸಲು ಬಂದಿರುವನೆಂದರೆ ಅದು ನಿನ್ನ ಭಾಗ್ಯ. ನೀನೀಗ ಏನು ವಿಚಾರಿಸದೆ ನಿನ್ನ ಬಾಗಿಲು ತೆರೆದು ಈ ಭಾಗ್ಯವಂತನನ್ನು ಬರಮಾಡಿಕೋ.
ದೂರ ಸರಿದು ಮಾತನಾಡೋ ದುರಾತ್ಮ. ಹೆಣ್ಣು ಜಗದ ಕಣ್ಣು ಎಂಬುದನ್ನ ಮರೆತರೆ ನಿನ್ನ ಹೆಣ ಇಲ್ಲಿಯೇ ಬೀಳುವುದು ತಕ್ಷಣ.
ಭಾರತಿ, ಹುಚ್ಚು ಹಿಡಿದವರಂತೆ ರೋಷದ ಕಿಚ್ಚು ತುಂಬಿಕೊಂಡು ವಾದಿಸಬೇಡ ನನ್ನೊಂದಿಗೆ. ಯಾಕೆ ಗೊತ್ತೇ? ಪ್ರಾಣ ಸೆಳೆಯುವ ಯಮರಾಜನೇ, ಪ್ರಾಣ ಸೆಳೆಯುವ ಯಮರಾಜನೇ ನನ್ನ ಅರಮನೆ ದ್ವಾರಪಾಲಕನಾಗಿರುವಾಗ ನನ್ನ ಹಣದ ಸಮಸ್ಯೆ ಎಲ್ಲಿಂದ ತರುವೆ? ನೋಡು ತರುಣಿ, ನೀನೀಗ ಏನು ವಿಚಾರಿಸಿದೆ? ಈ ಯುಗ ಪುರುಷನೇ ನನ್ನ ವರನೆಂದು ಹರನ ಸಾಕ್ಷಿಯಾಗಿ ನೀ ನನ್ನ ಕೈ ಹಿಡಿದರೆ ಅಗ್ನಿ ಸಾಕ್ಷಿಯಾಗಿ ನಾನಿನ್ನ ಕುತ್ತಿಗೆಗೆ, ಅಗ್ನಿ ಸಾಕ್ಷಿಯಾಗಿ ನಾನಿನ್ನ ಕುತ್ತಿಗೆಗೆ ತಾಳ್ಮೆ ಎಂಬ ತಾಳಿ ಕಟ್ಟಿವೆ.
ಏಯ್, ಬಾಯ್ ಮುಚ್ಚು ಮೂರ್ಖ. ಶತಮೂರ್ಖರ ವಂಶದವರಿಗೆ ಸಾವಿಲ್ಲ ಎಂಬಂತೆ ಅಕಸ್ಮಾತ್ ಸಾವು ಬಂದರೆ ಅರಮನೆಯಲ್ಲಿ ಹಾಕಿ ಸುಟ್ಟು ಬಿಡುವರೆಂಬಂತಿದೆ ನಿನ್ನ ಮಾತು. ಕೇಳೋ ಏ, ಹುಟ್ಟಿದ ಮೇಲೆ ಸಾವು ಬಂದೇ ಬರುತ್ತೆ, ಕೇಳೋ ಭಂಡ ಗಂಡಸೆ.
ಭಾರತಿ, ನನ್ನ ಗಂಡಸ್ತನಕ್ಕೆ ಸವಾಲೇ ಹೆಣ್ಣೆ. ಕಣ್ಣಿಗೆ ಬಿದ್ದ ಹೆಣ್ಣಿನ ಶೀಲ ಸವಿಯದೆ ಎಂದೂ ಬಿಟ್ಟಿಲ್ಲ ಈ ಬಹದ್ದೂರ್. ಅದರಲ್ಲಿ ಏ ಅದರಲ್ಲಿ ನಿನ್ನಂತ ಸ್ತ್ರೀ ರಕ್ತವನ್ನು ಬಿಡುವನೇ? ಇಲ್ಲ ಇಲ್ಲ, ನನ್ನ ಕೋಪಾಗ್ನ ಕೆಂಡದಲ್ಲಿ ನಾ ಸುಟ್ಟು ಹಾಕುವೆ.
ಏನು, ನೀನು ನನ್ನನ್ನ ನಿನ್ನ ಕೋಪಾಗ್ನಿಯಲ್ಲಿ ಸುಟ್ಟು ಬಿಡುವಿಯ? ಕೇಳೋ ಏ, ಆ ಹರಿಯ ಹನ್ನೊಂದನೇ ಅವತಾರವೇ ನಾನು. ನಾನು ಮಹಾಕಾಳಿಯಾಗಿ ನಿಂತರೆ ಆ ಕಾಳಿ ರಕ್ತ ಬೀಜಾಸುರನ ರಕ್ತ ಕುಡಿದಂತೆ ನಿನ್ನ ರಕ್ತ ಕುಡಿದು ಬಿಡುವೆ, ಎಚ್ಚರ.
ಸಾಕು ಮಾಡಿ ಹೆಣ್ಣೆ ನಿನ್ನ ಪೌರುಷವನ್ನು. ಶುಂಭ ನಿಶುಂಭ ಮಹಿಷಾಸುರರನ್ನು ಗೆಲ್ಲಲಾಗದೆ ತ್ರಿಮೂರ್ತಿಗಳ ಶಕ್ತಿಯನ್ನು ಪಡೆದಿದ್ದು ಗೊತ್ತಿಲ್ಲವ ನನಗೆ. ಇದ್ಯಾವ ನಿನ್ನ ಪರಾಕ್ರಮ?
ಹ್ಮ್ ಆ ಶಕ್ತಿಯೇ ಹನ್ನೊಂದನೇ ಅವತಾರ. ಹರಿಯು ಹತ್ತು ಅವತಾರಗಳನ್ನು ಮುಗಿಸಿ ಶಾಂತನಾದಾಗ, ತಾಳ್ಮೆ ಇಲ್ಲದ ರಾಕ್ಷಸರು ತಾಯಿಗೆ ಮುತ್ತಿಗೆ ಹಾಕಿದಾಗ ವಿಷ್ಣುವೇ ಮಾತೆಯ ಅವತಾರ ಧರಿಸಿ ಆ ಶಕ್ತಿಯನ್ನ ಪಡೆದು ರುಂಡ ಮುಂಡರ ರುಂಡ ಚೆಂಡಾಡಿ ಚಾಮುಂಡಿಯಾದಳು.
ಕಾಮ ಪ್ರೇಮದ ರುಚಿ ಗೊತ್ತಿಲ್ಲದೆ, ಕಾಮ ಪ್ರೇಮದ ರುಚಿ ಗೊತ್ತಿಲ್ಲದೆ ಅರಚಿ ಮಾತನಾಡುವ ಹೆಣ್ಣೆ, ನಿನಗೆಂತೂ ಗೊತ್ತು ಈ ರಸಿಕನ ಚಾತುರ್ಯತನ. ಗತಿಸಿ ಹೋದ ಪುರಾಣದ ಕಥೆ ಹೇಳಿ ಸರಿಯ ಬೇಡ ಹಿಂದಕ್ಕೆ. ಏ ನೀ ನನಗೊಲಿದರೆ ನಿನ್ನನ್ನು ಪುಷ್ಪ ಮಂಟಪದಲ್ಲಿ ಕೂರಿಸಿ ಕನಕಾಭಿಷೇಕ ಮಾಡಿಸುವೆ. ಬಾ
ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಗರತಿ ಹೆಣ್ಣಿಗೆ
ಏ, ಈ ಗರತಿ ಹೆಣ್ಣನ್ನ ಕೆಣಕಲು ಬಂದ್ರೆ ಸುಟ್ಟು ಹೋಗುವೆ ನೀಚ.
ಎಳೆ ಸೊಕ್ಕಿನ ಹೆಣ್ಣೆ, ಹಾರುವ ಹಕ್ಕಿಯನ್ನು ಹೆಡೆತರಿಸಿ ಅದರ ರೆಕ್ಕೆಯನ್ನೇ ಕಿತ್ತು ನನ್ನ ತೆಕ್ಕೆ ಎಂಬ ಪಂಜರದಲ್ಲಿ ಇರಿಸಿದ ಈ ಕ್ರಾಂತಿ ಕುಮಾರನಿಗೆ ಎಚ್ಚರಿಕೆ ಮಾತೆ. ಹೇಳು ಹೆಣ್ಣೆ ಹೇಳು, ಉಕ್ಕೇರಿ ಬಂದ ನನ್ನ ಕಾಮಕ್ಕೆ ನಿನ್ನ ಪ್ರೀತಿಯ ಮುಕ್ಕು ಹಾಕಿ ನನ್ನ ಕಾಮದ ಜ್ವಾಲೆ ಆರಿಸದಿದ್ದರೆ ಹಾರುವ ರಣಹದ್ದು ನಾನಾಗಿ ನಿನ್ನ ಕೊಕ್ಕಿ ಭಕ್ಷಿಸುವೆ. ಬಾರೆ,
ಇಲ್ಲ ನೋಡು, ಅದೆಂದಿಗೂ ಸಾಧ್ಯವಿಲ್ಲ. ಈ ಗರತಿನ ಕೆಣಕಿ ಶಾಪಕ್ಕೆ ಗುರಿ ಆಗ್ಬೇಡ.
ಸಾಧ್ಯವಿಲ್ಲ.
ಬೇಡ, ಬಿಡು ನನ್ನ.
ಲಕ್ಷ್ಮೀಕಾಂತ, ಕೈ ಬಿಡಲೇ ಆ ಬಡ ಹುಡುಗಿಯ ಕೈಯನ್ನ.
ಏ, ನನ್ನ ಈ ಕಾರ್ಯಕ್ಕೆ ಅಡ್ಡಿಯಾಗಿ ಬಂದ ನೀನೇ ಅವನಲ್ಲೇ.
ಪರಸ್ತ್ರೀ ಹೆಣ್ಣು ತನ್ನ ತಂಗಿಯನ್ನು ತಿಳಿಯದೆ ಅವರನ್ನು ಮುಟ್ಟಲು ಬಂದವರನ್ನು ಮೆಟ್ಟಿ ಶೀಳಲು ಬಂದ ಹಠವಾದ ಭದ್ರ.
ಏ ಭದ್ರ,
ಬಾಯಿ ಮುಚ್ಚಲೆ ಕ್ಷುದ್ರ, ಮರ್ಯಾದೆಯಿಂದ ಜಮೀನ್ದಾರ್ ವೀರಭದ್ರ ಅಂತ ಬಗಳು. ಇಲ್ಲದಿದ್ರ ನಿನ್ನ ರಕ್ತ ಕಾತರಿಸಿಕೊಳ್ತೀನಿ ನನ್ನ ಗಂಡು ಕೊಡ್ಲಿಂದ. ನಿನ್ನನ್ನು ಕಡೆದು ನಿನ್ನ ಪಾಪದ ರಕ್ತದಿಂದ ಈ ಸ್ವಾದ್ವಿಯ ಪಾದಕ ರಕ್ತಾಭಿಷೇಕ ಮಾಡುವೆ. ಆಚಾರ
ಎಚ್ಚರ! ನಾನು ಯಾರು, ನನ್ನ ಅಂತಸ್ತೇನು? ಇಡೀ ನಾಡಿನ ನನ್ನ ಚಕ್ರವರ್ತಿಗೆ ಹೆದರಿ ನಡಗುವಾಗ ನೀನ್ಯಾವ ನನ್ನೆದುರಿಸೋ ಮಳ್ಳ ಕುರಿ?
ಇದು ಕುರಿ ಅಲ್ಲಲೇ, ಸಿಂಹದ ಮರಿ. ಅಂದು ದಕ್ಷ ಬ್ರಹ್ಮನ ಸಂಹಾರಕ್ಕಾಗಿ ಉದಯಿಸಿದ ವೀರಭದ್ರನೇ ಈ ಭದ್ರ. ಇದನ್ನು ನೀನು ತಿಳಿಯದೆ ನನ್ನ ಮಾತಿಗೆ ನೀ ಕೆಣಕಿ, ಈ ಗರತಿ ಮಾತಿಗೆ ಕೆಣಕಿದ್ದಾದರೆ ನಿನ್ನ ಕೈ ಕಾಲುಗಳನ್ನು ಕಡಿತೇನೆ. ಹುಷಾರ್ ಮಗನೇ.
ನನ್ನ ಕಾಲಂದರೇನು ಕೋಳಿ ಕಾಲೆಂದು ತಿಳಿದೇನೆ ಬಡವ. ನಾನು ಮನಸ್ಸು ಮಾಡಿದರೆ ನಾನು ಮನಸ್ಸು ಮಾಡಿದರೆ ನಿನ್ನ ಪ್ರಾಣವನ್ನೇ ತೆಗೆದು ಇವಳನ್ನು ನನ್ನ ಅರಮನೆಗೆ ಎತ್ತಿಕೊಂಡು ಹೋಗುವೆ ನೋಡು.
ಲೇ ಹೇಳಿಯೇ, ಸಿಕ್ಕಂತೆ ಹಿಂಡು ಕುರಿ ಹಾಲು ಕುಡಿದು ಗಂಡು ಗಚ್ಚಿ ಹಾಕಿ ಗರಡಿಯಲ್ಲಿ ದಿನಕ್ಕೆ ನಿನ್ನಂತ ಹತ್ತಾರು ಲಾಡುಗಳನ್ನು ತಿರುವಿ ಹಾಕುವ ಈ ವೀರಸಿಂಹಕ್ಕೆ ಸಿಂಹವಾಗಿ ಬಂದೀಯ ಮಗನೇ. ನಿನ್ನಲ್ಲಿ ಗಂಡೆಂಬ ತಾಕತ್ತಿದ್ರ ನನ್ನ ಪ್ರಾಣ ತೆಗೆದು ಇವಳನ್ನು ಮುಟ್ತೀಯ. ಹಾಗಿದ್ದರೆ ಬಾರ್ಲಿ, ಹಾಗಿದ್ರೆ ಬಾರ್ಲಿ ನನ್ನೊಂದಿಗೆ ನಡೆಯಲಿ ನಿನ್ನ ಕುಸ್ತಿಯ ಕಣ.
ಇದೊಂದು ಸಮಯ ಹೋಗಲಿ, ಇನ್ನೊಂದು ಸಲ ಸಿಕ್ಕಾಗ ತೀರಿಸಿಕೊಳ್ಳುವೆ ನನ್ನ ಬಲವಾದ ಛಲವನ್ನು.
ಹೋಗಲೇ ಹೋಗು, ನಿನ್ನಂತವನಿಗೆ ಎಂದಿಗೂ ಹೆದರಲಾರ ಈ ಭದ್ರ. ಹಾ ಭಾರತಿ, ಏನಿದೆಲ್ಲ ನಿಮ್ಮ ಅವಸ್ಥೆ? ಒಂಟಿ ಹೆಣು ಇತ್ತ ಕಡೆ ಬರಬಾರದು. ಹೋಗಮ್ಮ, ಬೇಗ ಮನೆಗೆ ಹೋಗು.
ಭದ್ರಾ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ ದೇವರು ನೀವು. ಈ ನಿಮ್ಮ ಧೈರ್ಯ ಸಾಹಸಗಳಿಗೆ ನಾನು ಮನಸ್ಸೊತ್ತಿದ್ದೇನೆ. ಕಾರಣ, ತಕ್ಷಣವೇ ನನ್ನನ್ನು ಸತಿಯನ್ನಾಗಿ ಸ್ವೀಕರಿಸಿ.
ಎದ್ದೇಳು ಭಾರತಿ, ಎದ್ದೇಳು,
ದಯವಿಟ್ಟು ಹಾಗೆಲ್ಲ ಹೇಳ್ಬೇಡಿ.
ಎದ್ದೇಳು ಭಾರತಿ, ಎದ್ದೇಳು. ನೊಂದ ಹೆಣ್ಣಿನ ಮನಸ್ಸಿನ ಅರ್ಥ ನನಗೆ ತಿಳಿಯುತ್ತದೆ. ಆದರೆ ನನಗೂ ನಿನಗೂ ಅಣ್ಣಂದಿರಿದ್ದಾರೆ. ವಿಚಾರಣೆಗೆ ಸ್ವಲ್ಪ ಅವಕಾಶವಿರಲಿ.
ಹಾಗೆ ಆಗ್ಲಿ, ಈ ಮಾತು ಸತ್ಯ.
ಮೆಚ್ಚಿದೆ ಭಾರತಿ, ಮೆಚ್ಚಿದೆ ಭಾರತಿ ನಿನ್ನ ಮಾತಿಗೆ. ಆ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ನೀನೇ ನನ್ನ ಸತಿಯೆಂದು ಸ್ವೀಕರಿಸಿಕೊಳ್ಳುವೆ. ಬಾ ರಾಣಿ ಬಾ, ಹಿಂದೆ ಮುಗಿಯಲಿ ನಮ್ಮಿಬ್ಬರ ಗಾಂಧರ್ವ ವಿವಾಹ. ಈ ವನದೇವತೆಯ ಮಡಿಲಲ್ಲಿ ನೋಡುವ ಜನ ತಲೆ ಹಾಕುವಂತೆ ನಿನ್ನ ಕಾಲ್ಗೆಜ್ಜೆ ಕುಣಿಸುತ್ತಾ ಹೆಜ್ಜೆಯ ಮೇಲೆ ಹೆಜ್ಜೆ ಹಾಕುತ್ತಾ ಬಾ.
ಆಯ್ತು ರಾಜ.
ಆಕಾಶದ ತಾರೆಯು ಬೆಳದಿಂಗಳ ಬಾಲೆಯು, ಚೆಲುವಿನ ತಾರೆ ಬಳಿಯಿರಲು, ಅಂದದ ತಾರೆ ಸೊಬಗಿರಲು, ಬಾಳೆಲ್ಲ ಬಂಗಾರವೋ.
ಆಕಾಶದ ಚಂದ್ರಮ ನನ್ನ ಬಾಳಿನ ಪ್ರಿಯತಮ, ಮನ್ಮಥ ರಾಜ ಬಳಿ ಇರಲು, ನನ್ನಯ ಒಲುಮೆ ಮೈ ನೆರಳು, ಬಾಳೆಲ್ಲ ಬಂಗಾರ.
ಆಕಾಶದ ತಾರೆಯು ಬೆಳದಿಂಗಳ ಬಾಲೆಯು.
ಅಂದದ ತಾರೆ ಸುಖ ಸೇತುವೆ, ಬಲುಮೆಯ ಕ್ರಾಂತಿಯೇ ನನ್ನ ರಾಗವೇ.
ಅಂದದ ಹೂಗಳ ನನ್ನ ಪುಷ್ಪವೇ, ಒಲುಮೆಯ ಕಾಂತಿ ನಿನ್ನ ರಾಗವೇ.
ಚೆಲುವಿನ ತಾರೆ ಬಳಿ ಇರಲು, ಅಂದದ ತಾರೆ ಸೊಬಗಿರಲು, ಬಾಳೆಲ್ಲ ಬಂಗಾರವೋ.
ಆಕಾಶದ ಚಂದ್ರಮ ನನ್ನ ಬಾಳಿನ ಪ್ರಿಯತಮ, ಮನ್ಮಥ ರಾಜ ಬಳಿ ಇರಲು, ನನ್ನಯ ಒಲುಮೆ ಮೈ ನೆರಳು, ಬಾಳೆಲ್ಲ ಬಂಗಾರ.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂದ ಮುತ್ತು.
ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದ ಮತ್ತು. ಹಿತವಾಗಿ ಸುಖವಾಗಿ ಕವಿಯಾದ ಕನಸಾಗಿ ಮನವಲ್ಲಿ ಆಡಿದೆ.
ಮುತ್ತು ಮಾತೆ ಮುತ್ತು, ನಿನ್ನ ಮತ್ತು ತಂದ ಮುತ್ತು.